ಎಲ್ಲರಿಗೂ ನಮಸ್ಕಾರ. ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆಗಳನ್ನು ನಾವು ಬಿಡಿಸ್ತಾ ಇದ್ವಿ. ಇವತ್ತಿನ ತರಗತಿಯಲ್ಲಿ ಎಂಟನೇ ತರಗತಿಯ ಅಧ್ಯಾಯ ಹನ್ನೆರಡು ಶಿಲಾಗೋಳ ಎಂಬಂತಹ ಪಾಠಕ್ಕೆ ಸಂಬಂಧಿಸಿದಂಥ ಕೆಲವೊಂದಷ್ಟು ಮಾದರಿ ಪ್ರಶ್ನೆಗಳನ್ನು ನಾವು ಈಗ ನೋಡೋಣ. ಮೊದಲನೇ ಪ್ರಶ್ನೆ, ಎರಡು ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ಅದರ ಅದಕ್ಕೆ ಸರಿಯಾದಂತಹ ಸಮರ್ಥನೆಯನ್ನು ನಾವಿಲ್ಲಿ ನೀಡಬೇಕು. ಹಲವಾರು ವರ್ಷಗಳ ಅಧ್ಯಯನ ಮತ್ತು ಸಂಶೋಧನೆಯ ಫಲವಾಗಿ ಮಾನವನು ಭೂಮಿಯ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಿನ ವಸ್ತುಗಳ ಬಗ್ಗೆ ಮಾಹಿತಿ ಪಡೆಯಲು ಸಾಧ್ಯವಾಗಿದೆ. ಇದು ಎ. ಬಿ, ಉಷ್ಣಾಂಶವು ಆಳಕ್ಕೆ ಹೋದಂತೆ ಪ್ರತಿ ಮೂವತ್ತೆರಡು ಮೀಟರ್ಗೆ ಒಂದು ಸೆಂಟಿಗ್ರೇಡ್ ಹೆಚ್ಚಾಗುತ್ತದೆ. ಇದಕ್ಕೆ ಆಪ್ಷನ್ಸ್ ಏನಿದಾವು? ಆಪ್ಷನ್ ಎ, ಎ ಮಾತ್ರ ಸರಿಯಾಗಿದೆ. ಆಪ್ಷನ್ ಬಿ, ಎ ಸರಿ ಬಿ ತಪ್ಪು. ಆಪ್ಷನ್ ಸಿ, ಎ ಯು ಬಿಯ ಸರಿಯಾದ ಸಮರ್ಥನೆ. ಆಪ್ಷನ್ ಡಿ, ಬಿ ಯು ಎಯ ಸರಿಯಾದ ಸಮರ್ಥನೆ. ಇದಕ್ಕೆ ಉತ್ತರ ಆಪ್ಷನ್ ಡಿ. ಹೇಗಾಗುತ್ತೆ ಇದು ಆಪ್ಷನ್ ಡಿ ಅಂತ ಹೇಳಿದ್ರೆ, ನಮ್ಮ ಮಾನವ ಭೂಮಿಯ ಅಂತರಾಳದ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ ಹೋದಾಗಲೇ ಹೋದಾಗ ಉಷ್ಣಾಂಶ ಅತಿ ಹೆಚ್ಚಾಗೋದ್ರಿಂದಾಗಿ ಭೂಮಿಯ ಅಂತರಾಳದ ಬಗ್ಗೆ ತಿಳಿದುಕೊಳ್ಳೋಕ್ಕೆ ಆಗಿಲ್ಲ ಇದುವರೆಗೂ. ಭೂಮಿಯ ಅಂತರಾಳದ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿದ್ರೆ ಮಾನವ ಬಾಹ್ಯ ಮೂಲಗಳನ್ನು ಅವಲಂಬಿಸಿದಾನ, ಪರೋಕ್ಷ ಮೂಲಗಳನ್ನು ಅವಲಂಬಿಸಿದಾನ. ಅವು ಯಾವ್ಯಾವ ಅಂತ ಹೇಳಿದ್ರೆ ಭೂಕಂಪನದ ಅಲೆಗಳು ಮತ್ತು ಜ್ವಾಲಾಮುಖಿಯ ವಸ್ತುಗಳು. ಈ ಜ್ವಾಲಾಮುಖಿಯ ವಸ್ತುಗಳು ಈ ರೀತಿಯಾದಂತಹ ಪರೋಕ್ಷ ಮೂಲಗಳಿಂದ ಮಾತ್ರ ಭೂಮಿಯ ಬಗ್ಗೆ, ಅಂತರಾಳದ ಬಗ್ಗೆ ಮಾನವನಿಗೆ ತಿಳಿದುಕೊಳ್ಳೋಕ್ಕೆ ಸಾಧ್ಯ ಆಗೈತಿ. ಯಾಕ ಯಾಕೆ ಅವಂಗೆ ನೇರವಾಗಿ ಭೂಮಿಯ ಅಂತರಾಳದ ಬಗ್ಗೆ ತಿಳ್ಕೊಳ್ಳೋಕ್ಕಾಗಿಲ್ಲ ಅಂದ್ರೆ ಉಷ್ಣಾಂಶದ ಪರಿಣಾಮವಾಗಿ. ಇನ್ನು ಎರಡನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸಂಬಂಧಿಸಿರುವುದು. ಏನು ಹೇಳಿಕೆಗಳಿದಾವಂತ ನೋಡೋಣ. ಒಂದು, ಇದು ಸಿಲಿಕಾ, ಅಲ್ಯೂಮಿನಿಯಂ ಮತ್ತು ಮ್ಯಾಗ್ನೀಷಿಯಂಗಳಿಂದ ಕೂಡಿದೆ. ಎರಡು, ಭೂಮಿಯ ಅತ್ಯಂತ ಮೇಲ್ಭಾಗದ ಪದರಾಗಿದೆ. ಮೂರು, ಸಿಯಾಲ್ ಮತ್ತು ಸೈಮಾಗಳನ್ನು ಒಳಗೊಂಡಿದೆ. ಭೂಮಿಯ ಪದರುಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆ ಇದು. ಸಿಯಾಲ್ ಮತ್ತು ಸೈಮಾಗಳನ್ನು ಒಳಗೊಂಡೈತಿ, ಭೂಮಿಯ ಅತ್ಯಂತ ಮೇಲ್ಭಾಗದ ಪದರಾಗೈತಿ, ಸಿಲಿಕಾ, ಅಲ್ಯೂಮಿನಿಯಂ ಮತ್ತು ಮ್ಯಾಗ್ನೀಷಿಯಂಗಳನ್ನು ಹೊಂದಿದೆ. ಇದು ಯಾವುದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಆಪ್ಷನ್ ಡಿ, ಭೂಕವಚ. ಇದು ಹೆಚ್ಚಿನ ಮಾಹಿತಿಯನ್ನು ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ನೋಡೋದಾದ್ರೆ, ಭೂಮಿಯ ಅಂತರಾಳವನ್ನು ಮೂರು ಪ್ರಮುಖ ಪದರುಗಳನ್ನಾಗಿ ವಿಂಗಡಿಸಲಾಗಿದೆ. ಅವು ಯಾವ್ಯಾವು ಅಂತ ಹೇಳಿದ್ರೆ, ಒಂದು ಭೂಕವಚ, ಎರಡು ಮ್ಯಾಂಟಲ್, ಮೂರು ಕೇಂದ್ರಗೋಳ. ಅದರಲ್ಲಿ ಈ ಮೇಲಿನ ಹೇಳಿಕೆಗಳು ಯಾವುದಕ್ಕೆ ಸಂಬಂಧಿಸಿದವು ಅಂತ ಹೇಳಿದ್ರೆ ಭೂಕವಚಕ್ಕೆ ಸಂಬಂಧಿಸಿದವು. ಇದು ಭೂಮಿಯ ಅತ್ಯಂತ ಮೇಲ್ಭಾಗ ಆಗೈತಿ, ಜೊತೆಗೆ ಸಿಯಾಲ್ ಮತ್ತು ಸೈಮಾ ಅನ್ನೋ ಎರಡು ಉಪಪದರುಗಳನ್ನು ಹೊಂದೈತಿ. ಈ ಭೂಕವಚ ಹೆಚ್ಚಾಗಿ ಸಿಲಿಕಾ, ಅಲ್ಯೂಮಿನಿಯಂ ಮತ್ತು ಮ್ಯಾಗ್ನೀಷಿಯಂಗಳಿಂದ ಕೂಡೈತಿ.
ಇನ್ನು ಎರಡನೆಯ ಪದರು ಯಾವುದು ಅಂತ ಹೇಳಿದ್ರೆ ಮ್ಯಾಂಟಲ್. ಇದು ಮ್ಯಾಗ್ನೀಸಿಯಂ ಮತ್ತು ಕಬ್ಬಿಣದಂತಹ ಹೆಚ್ಚು ಸಾಂದ್ರತೆಯುಳ್ಳ ಹಾಗೂ ಕಠಿಣ ಶಿಲಾವಸ್ತುಗಳಿಂದ ಕೂಡಿದೆ. ಇದರಲ್ಲಿಯೂ ಕೂಡ ಎರಡು ಭಾಗಗಳಿದಾವು. ಯಾವ್ಯಾವ ಅಂತ ಹೇಳಿದ್ರೆ ಒಂದು ಎಸ್ಥೆನೋಸ್ಪಿಯರ್ ಮತ್ತು ಎರಡು ಮೆಸಾಸ್ಪಿಯರ್ ಅಂತ ಹೇಳಿ ಕರೀತಾರೆ. ಇನ್ನು ಮೂರನೆಯ ಪದರು ಯಾವುದು ಅಂತ ಹೇಳಿದ್ರೆ ಕೇಂದ್ರಗೋಳ. ಇದನ್ನು ಭೂತಿರುಳು ಅಂತಲೂ ಹೇಳಿ ಕರೀತಾರೆ. ಇದು ನಿಕ್ಕಲ್ ಮತ್ತು ಕಬ್ಬಿಣದಂತಹ ವಸ್ತುಗಳಿಂದ ಆಗಿದೆ. ಆದ್ದರಿಂದ ಈ ಕೇಂದ್ರಗೋಳವನ್ನು ನಿಫೆ ಅಂತ ಹೇಳಿ ಕರೀತಾರೆ. ಈ ಒಂದು ಟಾಪಿಕ್ಕಿಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನೈದರ ಎಚ್ ಎಸ್ ಟಿ ಆರ್ ಪ ಪರೀಕ್ಷೆಯಲ್ಲಿ ಬಂದಿತ್ತು. ಏನಂತ ಪ್ರಶ್ನೆ ಕೇಳಿದರು ಅಂತ ಹೇಳಿದ್ರೆ ನಿಫೆದ ವಿಸ್ತೃತ ರೂಪ ಅಂತ ಹೇಳಿ ಪ್ರಶ್ನೆ ಬಂದಿತ್ತು. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. ಗುಟೆನ್ಬರ್ಗ್ ಸೀಮಾ ವಲಯವು ಈ ಎರಡು ಪದರುಗಳನ್ನು ಬೇರ್ಪಡಿಸುತ್ತದೆ. ಯಾವ ಎರಡು ಪದರುಗಳನ್ನು ಈ ಗುಟೆನ್ಬರ್ಗ್ ಸೀಮಾ ವಲಯ ಬೇರ್ಪಡಿಸುತ್ತೆ ನೋಡ ಅಂದರೆ ಆಪ್ಷನ್ಗಳನ್ನು ನೋಡೋಣ. ಆಪ್ಷನ್ ಎ ಸಿಯಾಲ್ ಮತ್ತು ಸೈಮಾ, ಆಪ್ಷನ್ ಬಿ ಭೂಕವಚ ಮತ್ತು ಮ್ಯಾಂಟಲ್, ಆಪ್ಷನ್ ಸಿ ಮ್ಯಾಂಟಲ್ ಮತ್ತು ಕೇಂದ್ರಗೋಳ, ಆಪ್ಷನ್ ಡಿ ಭೂಕವಚ ಮತ್ತು ಕೇಂದ್ರಗೋಳ. ಈಗಾಗಲೇ ನಮಗೆ ಗೊತ್ತು ಭೂಮಿಯ ಅಂತರಾಳದಲ್ಲಿ ಮೂರು ಪದರುಗಳಿದಾವು ಅಂತ ಹೇಳಿ. ಆದರೆ ಈ ಗುಟೆನ್ಬರ್ಗ್ ಸೀಮಾ ವಲಯ ಯಾವ ಎರಡು ಪದರುಗಳನ್ನು ಬೇರ್ಪಡಿಸುತ್ತೆ ಅಂತ ಹೇಳಿದರೆ ಅದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಮ್ಯಾಂಟಲ್ ಮತ್ತು ಕೇಂದ್ರಗೋಳ. ಈ ಗುಟೆನ್ಬರ್ಗ್ ಸೀಮಾ ವಲಯ ಅಷ್ಟೇ ಅಲ್ಲದೆ ಇನ್ನಷ್ಟು ಸೀಮಾ ವಲಯಗಳು ಇದಾವು. ಯಾವ್ಯಾವ ಅಂತ ಹೇಳಿದ್ರೆ ಮೊಹೊರೊವಿಸಿಕ್ ಸೀಮಾ ವಲಯ, ಇದು ಯಾವ ಎರಡು ಪದರಗಳ ನಡುವೆ ಐತಿ ಅಂತ ಹೇಳಿದ್ರೆ ಭೂಕವಚ ಮತ್ತು ಮ್ಯಾಂಟಲ್ಗಳ ಮಧ್ಯೆ ಐತಿ. ಜೊತೆಗೆ ಈ ಭೂ ಭೂಮಿಯ ಅಂತರಾಳದ ಪ್ರಮುಖ ಪದರಗಳ ಜೊತೆಗೆ ಉಪಪದರುಗಳ ಮಧ್ಯೆನೂ ಕೂಡ ಸೀಮಾ ವಲಯಗಳಿದಾವು. ಯಾವ್ಯಾವ ಅಂತ ಹೇಳಿದ್ರೆ ಕಾರ್ನಾಡ್ ಸೀಮಾ ವಲಯ, ಇದು ಸಿಯಾಲ್ ಮತ್ತು ಸೈಮಾದ ಮಧ್ಯೆ ಐತಿ. ಭೂಕವಚದ ಉಪ ವಲಯಗಳಿವು ಸಿಯಾಲ್ ಮತ್ತು ಸೈಮಾ. ಇನ್ನು ರೆಪಿಟಿ ಸೀಮಾ ವಲಯ, ಇದು ಎಸ್ಥೆನೋಸ್ಪಿಯರ್ ಮತ್ತು ಮೆಸಾಸ್ಪಿಯರ್ಗಳ ಮಧ್ಯೆ ಐತಿ. ಈ ಎಸ್ಥೆನೋಸ್ಪಿಯರ್ ಮತ್ತು ಮೆಸಾಸ್ಪಿಯರ್ಗಳು ಮ್ಯಾಂಟಲ್ನ ಉಪಪದರಗಳು. ಇದು ಈ ಒಂದು ಚಾರ್ಟ್ ಮೂಲಕ ನಿಮ್ಗೆ ಇನ್ನೂ ಕ್ಲಿಯರ್ ಆಕೈತಿ. ಭೂಮಿಯ ಅಂತರಾಳದ ಪದರಗಳು ಪ್ರಮುಖವಾಗಿ ಮೂರು: ಭೂಕವಚ, ಮ್ಯಾಂಟಲ್ ಮತ್ತು ಕೇಂದ್ರಗೋಳ. ಭೂಕವಚದಲ್ಲಿ ಬರುವಂತಹ ಎರಡು ಉಪಪದರಗಳು ಒನ್ ಯಾವ್ಯಾವ ಅಂದ್ರೆ ಒಂದು ಸಿಯಾಲ್, ಇದನ್ನು ಭೂಖಂಡಗಳ ಮೇಲ್ಪದರ ಅಂತಲೂ ಹೇಳಿ ಕರೀತಾರೆ. ಎರಡು ಸೈಮಾ, ಇದನ್ನು ಸಾಗರಿಕ ಮೇಲ್ಪದರ ಅಂತ ಹೇಳಿ ಕರೀತಾರೆ. ಇನ್ನು ಮ್ಯಾಂಟಲ್ನಲ್ಲಿ ಬರುವಂಥ ಎರಡು ಪದರಗಳು ಎಸ್ಥೆನೋಸ್ಪಿಯರ್ ಮ್ಯಾಂಟಲ್ನ ಮೇಲ್ಪದರ, ಮೆಸಾಸ್ಪಿಯರ್ ಮ್ಯಾಂಟಲ್ನ ಕೆಳಪದರ. ಇನ್ನು ಕೇಂದ್ರಗೋಳದಲ್ಲಿ ಬರುವಂತಹ ಉಪಪದರಗಳು ಹೊರಕೇಂದ್ರ ಗೋಳ ಮತ್ತು ಒಳಕೇಂದ್ರ ಗೋಳ.
ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನವುಗಳ ಸರಿಯಾದ ಹೊಂದಾಣಿಕೆ ಗುರುತಿಸಿ. ಇಲ್ಲಿ ಶಿಲೆಗಳನ್ನು ಕೊಟ್ಟಿದ್ದಾರೆ, ಶಿಲೆಗಳ ವಿಧಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನಾವು ಸರಿಯಾಗಿ ಹೊಂದಾಣಿಕೆ ಮಾಡಿ ಬರಿಬೇಕು. ಏನೇನಿದಾವು? ಎ ಅಂತಃಸರಣ ಶಿಲೆ, ಬಹಿಸ್ಸರಣ ಶಿಲೆ, ಕಣಶಿಲೆ, ರೂಪಾಂತರ ಶಿಲೆ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಕಡೆ ಶಿಲೆಗಳ ಹೆಸರನ್ನು ಕೊಟ್ಟಿದ್ದಾರೆ. ಸಿಸ್ಟ್, ಗ್ರಾನೈಟ್, ಬಸಾಲ್ಟ್, ಕಲ್ಲುಪ್ಪು, ಜಲಶಿಲೆ. ಇವುಗಳನ್ನು ಹೊಂದಿಸಿ ಈ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಯೊಳಗೆ ಸರಿಯಾದ್ದನ್ನು ನಾವು ಬರಿಬೇಕು. ಮೊದಲು ನೋಡೋಣ ಅಂತಃಸರಣ ಶಿಲೆ. ಈ ಅಂತಃಸರಣ ಶಿಲೆಗೆ ಉದಾಹರಣೆ ಯಾವುದು ಅಂತ ಹೇಳಿದರೆ ಗ್ರಾನೈಟ್, ಬಹಿಸರಣ ಶಿಲೆ ಬಸಾಲ್ಟ್, ಕಣಶಿಲೆ ಕಲ್ಲುಪ್ಪು, ರೂಪಾಂತರ ಶಿಲೆ ಸಿಸ್ಟ್. ಅಂದರೆ ಎ ಎರಡು, ಎ ಎರಡು ಎಲ್ಲಿದೆ? ಇಲ್ಲಿದೆ. ಬಿ ಮೂರು, ಯಾವ ಬಿ ಮೂರು ಎಲ್ಲಿದೆ? ಇಲ್ಲಿ. ಸಿ ನಾಲ್ಕು ಇಲ್ಲಿದೆ. ಆಮೇಲೆ ಡಿ ಒಂದು ಇದು. ಅಂದರೆ ಆಪ್ಷನ್ ಸಿ ಇಲ್ಲಿ ಸರಿಯಾಗುತ್ತೆ. ಈ ರೀತಿಯಾದಂತಹ ಪ್ರಶ್ನೆಗಳು ಬಂದಾಗ ನಾವು ಪ್ರ ಪ್ರತಿಯೊಂದಕ್ಕೂ ಕೂಡ ಸ ಕರೆಕ್ಟಾಗಿ ನಾವು ಉದಾಹರಣೆಗಳನ್ನು ತಿಳ್ಕೊಂಡಾಗ ಮಾತ್ರ ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಕೊಡ್ಬೋದು. ಇಲ್ಲಿ ಉದಾ ಕೆಲವೊಂದಷ್ಟು ಉದಾಹರಣೆಗಳನ್ನು ಶಿಲೆಗಳಿಗೆ ಸಂಬಂಧಿಸಿದಂತೆ ನೋಡೋಣ. ಅಂತಃಸರಣ ಶಿಲೆಗಳಿಗೆ ಉದಾಹರಣೆಗಳು ಗ್ರಾನೈಟ್, ಡಯೋರೈಟ್, ಗ್ಯಾಬ್ರೋ. ಬಹಿಷರಣ ಶಿಲೆಗಳಿಗೆ ಉದಾಹರಣೆಗಳು ಬಸಾಲ್ಟ್, ಆ್ಯಂಡೆಸೈಟ್. ಇನ್ನು ಕಣಶಿಲೆಗಳಿಗೆ ಉದಾಹರಣೆಗಳು ಕಲ್ಲುಪ್ಪು, ಜಿಪ್ಸಮ್, ಮರಳು ಶಿಲೆ, ಮೃಣ್ಮಯ ಶಿಲೆ, ಸುಣ್ಣಕಲ್ಲು ಮತ್ತು ಕಲ್ಲಿದ್ದಲು. ಇನ್ನು ರೂಪಾಂತರ ಶಿಲೆ. ಈ ರೂಪಾಂತರ ಶಿಲೆಗಳು ಕಣಶಿಲೆಗಳು ಮತ್ತು ಅಂತಃಸರಣ ಬಹಿಸರಣ ಎಲ್ಲ ಶಿಲೆಗಳು ಕೂಡ ಉಷ್ಣಾಂಶ ಮತ್ತು ಒತ್ತಡದ ಪರಿಣಾಮವಾಗಿ ರೂಪಾಂತರ ಶಿಲೆಗಳಾಗಿ ಮಾರ್ಪಡ್ತವು. ಅಂದರೆ ಮೊದಲು ಗ್ರಾನೈಟ್, ಈ ಗ್ರಾನೈಟ್ ಉಷ್ಣಾಂಶ ಮತ್ತು ಒತ್ತಡದ ಪರಿಣಾಮವಾಗಿ ನೀಸಾಗಿ ರೂಪಾಂತರ ಹೊಂದತಿ. ಮರಳು ಶಿಲೆ ಸ್ಫಟಿಕ ಶಿಲೆಯಾಗಿ ರೂಪಾಂತರ ಹೊಂದತಿ. ಬಸಾಲ್ಟ್ ಶಿಸ್ಟಾಗಿ, ಕಲ್ಲಿದ್ದಲು ಗ್ರಾಫೈಟ್ ಆಗಿ, ಸುಣ್ಣಕಲ್ಲು ಅಮೃತ ಶಿಲೆಯಾಗಿ ಮತ್ತು ಗ್ರಾಫೈಟ್ ವಜ್ರವಾಗಿ ರೂಪಾಂತರ ಹೊಂದತಿ. ಇವುಗಳು ರೂಪಾಂತರ ಶಿಲೆಗೆ ಉದಾಹರಣೆ. ನೆಕ್ಸ್ಟು ಐದನೇ ಪ್ರಶ್ನೆಯನ್ನು ನೋಡೋಣ. ಭೂಮಿಯ ಈ ಪದರವು ಭೂ ಮೇಲ್ಮೈನಿಂದ ಅತ್ಯಂತ ಒಳಭಾಗವಾಗಿದೆ. ಅಂದರೆ ಭೂ ಮೇಲ್ಮೈನಿಂದ ಅತ್ಯಂತ ಒಳಪದರ ಯಾವುದು? ನಮ್ಮ ಭೂಮಿಯ ಅಂತರಾಳದ ಪದರಗಳು ಗೊತ್ತು, ಮೂರಿದಾವು: ಭೂಕವಚ, ಮ್ಯಾಂಟಲ್ ಮತ್ತು ಕೇಂದ್ರಗೋಳ. ಇಲ್ಲಿ ಆಪ್ಷನ್ಸನ್ನು ನೋಡೋಣ ಈಗ. ಮ್ಯಾಂಟಲ್, ಶಿಲಾಗೋಳ, ಬ್ಯಾರಿಸ್ಪಿಯರ್, ಭೂಕವಚ. ಆದರೆ ಅಂತರಾಳದ ಪದರಗಳು ನಾವು ಮೂರು ಮಾತ್ರ ತಿಳ್ಕೊಂಡಿದ್ದೀವಿ. ಇಲ್ಲಿ ಕೇಂದ್ರಗೋಳ ಅನ್ನೋದು ಇಲ್ಲವೇ ಇಲ್ಲ. ಈ ರೀತಿಯ ಪ್ರಶ್ನೆಗಳು ಬಂದಾಗ ನಾವು ಯಾವ ಉಪ ಅವುಗಳಿಗೆ ಇರುವಂತಹ ಇನ್ನೊಂದು ಮತ್ತೊಂದು ಹೆಸರುಗಳನ್ನು ಕೂಡ ನಾವು ತಿಳ್ಕೊಬೇಕಾಗತ್ತಿ. ಭೂಕವಚಕ್ಕೆ ನಾವು ಶಿಲಾಗೋಳ ಅಂತಲೂ ಹೇಳಿ ಕರಿತೀವಿ, ಮ್ಯಾಂಟಲ್ಗೆ ಮಿಶ್ರಗೋಳ ಅಂತ ಹೇಳಿ ಕರಿತೀವಿ. ಇನ್ನು ಕೇಂದ್ರಗೋಳಕ್ಕೆ ಇನ್ನೊಂದು ಉಪ ಹೆಸರನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವುದದು ಅಂತ ಹೇಳಿದ್ರೆ ಈ ಚಿತ್ರದ ಮೂಲಕ ನಾವು ತಿಳ್ಕೊಬೋದು. ಇಲ್ಲಿ ನೋಡಿ, ಕೇಂದ್ರಗೋಳಕ್ಕೆ ಬ್ಯಾರಿಸ್ಪಿಯರ್ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಾಗತ್ತೆ ಇಲ್ಲಿ? ಬ್ಯಾರಿಸ್ಪಿಯರ್. ಈ ಈ ರೀತಿಯ ಪ್ರಶ್ನೆಗಳು ಬರ್ಬೇ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ನೀಡಬೇಕು ಅಂತ ಹೇಳಿದರೆ ಪುಸ್ತಕದಲ್ಲಿ ಬರುವಂತಹ ಪ್ರತಿಯೊಂದು ಚಿತ್ರಗಳನ್ನು ಕೂಡ ನಾವು ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಮಾತ್ರ ಈ ರೀತಿಯಾದಂತಹ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ನೀಡ್ಬೋದು. ಇವಿಷ್ಟು ಇವತ್ತಿನ ತರಗತಿಯ ಐದು ಪ್ರಶ್ನೆಗಳು. ಮತ್ತೆ ಮುಂದಿನ ತರಗತಿಯಲ್ಲಿ ಐದು ಪ್ರಶ್ನೆಗಳೊಂದಿಗೆ ಬರ್ತೀನಿ. Thank you.